ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಜನರ ಜೀವಕ್ಕೆ ಸೇಫ್ಟಿ ಇಲ್ವಾ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಕೆಲ ತಿಂಗಳ ಹಿಂದೆಯಷ್ಟೇ ಮರ ಬಿದ್ದು ವ್ಯಕ್ತಿ ಸಾವನ್ನಪ್ಪಿರೋ ಸ್ಟೋರಿ ಬೆಚ್ಚಿ ಬೀಳಿಸಿತ್ತು. ನಿನ್ನೆ ಮರದ ಕೊಂಬೆಯೊಂದು ಶಾಲಾ ಬಾಲಕನ ಮೇಲೆ ಬಿದ್ದು ಸಾವು ಬದುಕಿನ ಮಧ್ಯೆ ಹೋರಾಡುವಂತಾಗಿದೆ. ಹೀಗೆ ಮುದ್ದು ಮುದ್ದಾಗಿ ಪೋಸ್ ಕೊಡ್ತಾ ಇರೋ ಈ ಮಗುವಿನ ಹೆಸರು ಜಾಡೇಮ್ ಲೂಕಸ್. ವಯಸ್ಸು 9 ವರ್ಷ. ಎಂದಿನಂತೆ ಓಡಾಡ್ತಾ ಆಟ ಆಡ್ತಾ ಇದ್ದ ಲೂಕಸ್ BBMP ನಿರ್ಲಕ್ಷ್ಯದಿಂದ ಆಸ್ಪತ್ರೆ ಬೆಡ್ ಸೇರಿದ್ದಾನೆ. ಎಂದಿನಂತೆ ತಂದೆ ಮಗ ಜಾಡೇಮ್ ಲೂಕಸ್ ಅನ್ನ ನಂದಿದುರ್ಗ ರಸ್ತೆಯಾಗಿ ಸೇಂಟ್ ಜರ್ಮನ್ ಸ್ಕೂಲ್ಗೆ ಬಿಟ್ಟು ಬರೋದಕ್ಕೆ ಅಂತ ಬೈಕ್ನಲ್ಲಿ ಹೋಗ್ತಾ ಇದ್ರು. ಈ ವೇಳೆ ಏಕಾಏಕಿ ಮಾವಿನ ಮರದ ಕೊಂಬೆಯೊಂದು ಇವರಿಬ್ಬರ ಮೇಲೆ ಬಿದ್ದು ಬಿಟ್ಟಿದೆ. ಪರಿಣಾಮ ತಂದೆ ಮಗ ಸ್ಥಳದಲ್ಲೇ ಮೂರ್ಛೆ ಹೋಗಿದ್ರು. ತಕ್ಷಣ ಗುಂಪು ಸೇರಿದ್ದ ಸ್ಥಳೀಯರು ನೀರು ಹಾಕಿ ತಂದೆಯನ್ನ ಎಬ್ಬಿಸಿದ್ರು. ಆದ್ರೆ ಮಗ ಮಾತ್ರ ಎಚ್ಚರ ಆಗ್ಲೇ ಇಲ್ಲ. ತಕ್ಷಣ ಆತನನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. ಬಾಲಕನ ತಲೆಗೆ ಗಂಭೀರ ಪೆಟ್ಟಾಗಿದ್ರಿಂದ ತಲೆಯಲ್ಲಿ ಬ್ಲಡ್ ಕ್ಲಾಟ್ ಆಗಿದೆ. ಸದ್ಯ ವಸಂತನಗರದಲ್ಲಿರುವ ಭಗವಾನ್ ಮಹಾವೀರ್ ಜೈನ್ ಆಸ್ಪತ್ರೆಯ ಐಸಿಯುನಲ್ಲಿ ಬಾಲಕ ಜಾಡೇಮ್ ಲೂಕಸ್ಗೆ ಚಿಕಿತ್ಸೆ ಮುಂದುವರೆದಿದ್ದು, ಕುಟುಂಬಸ್ಥರು ಆತಂಕದಲ್ಲಿದ್ದಾರೆ. ಇನ್ನಾದರೂ BBMP ಎಚ್ಚೆತ್ತುಕೊಳ್ಬೇಕಿದೆ. ಇಂತಹ ಯಾವುದೇ ಒಂದು ಕೆಟ್ಟ ಘಟನೆ ನಡೆಯೋಕ್ಕೂ ಮುನ್ನ BBMP ಕೊಂಚ ಎಚ್ಚೆತ್ತುಕೊಂಡ್ರೆ ಒಳ್ಳೆಯದು ಅನ್ನೋದೇ ನಮ್ಮ ಆಶಯ.